ಇತ್ತೀಚೆಗಷ್ಟೇ ತಾರಮ್ಮ ಅವರು ಕೂಡ ಒಂದು ಆ, ಮನವಿಯನ್ನು ಸಲ್ಲಿಸಿದ್ದಾರೆ ಮುಖ್ಯಮಂತ್ರಿಗಳ ಕಡೆಯಿಂದ. ಎಲ್ಲಿ ತನಕ ಆಗಿದೆ ಮತ್ತೆ ನಿಮ್ ಬೇಡಿಕೆ?
ತಾರಾ ಮೇಡಮ್ ಅವರು ಸಿದ್ದರಾಮಯ್ಯನವ್ರಿಗೆ ಮತ್ತೆ ಡಿ ಸಿ ಎಂ ಇಬ್ಬರಿಗೂ ಒಂದು ಮನವಿ ಪತ್ರ ಕೊಟ್ಟಿದ್ರು. ನಾವು ಸಹ ವಾಣಿಜ್ಯ ಮಂಡಳಿಗೆ ಮತ್ತೆ ಸಿ ಎಂಗೆ ನಮ್ಮ ರಾಕೇಶ್ ವೆಂಕಟೇಶ್ ಅವರ ಮುಖಾಂತರ ಸಿ ಎಂ ಅವ್ರಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಮನವಿ ಪತ್ರನ ಅಂಗೀಕರಿಸಿ ಅವರು ಕೊಡೋಣ, ಅಂಬರೀಶ್ ಅವರು ಕೊಡಬೇಕು, ನ್ಯಾಯ ಇದೆ ಅಂತ ಅವರು ಹೇಳಿದ್ದಾರೆ. ಈ ರಾಜಕೀಯ ಒತ್ತಡದಿಂದ ಅವರು ಯಾಕೋ ಇನ್ನೂ ಗಮನ ಹರಿಸ್ತಾ ಇಲ್ಲ. ಈಗ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಕೊಟ್ಟರು, ನಮಗೆ ಅತಿ ಹೆಮ್ಮೆಯ ವಿಷಯ. ಬಿ ಸರೋಜಾದೇವಿ ಅವರು ಕೊಟ್ಟರು, ತುಂಬಾ ಹೆಮ್ಮೆಯ ವಿಷಯ. ಹಾಗೂ ಡಾಕ್ಟರ್ ವಿಷ್ಣುವರ್ಧನ್ ಕೊಟ್ಟರು, ಕುಚುಕು ಗೆಳೆಯ, ತುಂಬಾ ಸಂತೋಷದ ಗೆಳೆಯ. ಅಂಬರೀಶ್ ಅವರು ಚಲನಚಿತ್ರ ರಂಗದಲ್ಲಿ ಹಾಗೂ ರಾಜಕೀಯ ರಂಗದಲ್ಲಿ ಹೆಸರು ಮಾಡಿದವರು. ಹೆಸರು ಅಂದ್ರೆ ಇವತ್ತು ವಾಣಿಜ್ಯ ಮಂಡಳಿ ಚಲನಚಿತ್ರ ರಂಗ ಹೇಗಿದೆ ಅನ್ನೋದು ನಿಮಗೂ ಗೊತ್ತು. ಅವ್ರಿದ್ದಾಗ ಈ ತರ ಯಾವುದೇ ಅಹಿತಕರ ಘಟನೆಗಳು ನಡೀತಾ ಇಲ್ಲ. ಘಟನೆ ನಡೆದ್ರು ಅದನ್ನ ಒಂದು ವಾರ ಹದಿನೈದು ಸಲ ಸಾಲ್ವ್ ಮಾಡ್ತಾ ಇದ್ರು. ಈಗ ಆ ತರ ವ್ಯಕ್ತಿಗಳು ಇಲ್ಲ. ಇವೆಲ್ಲ ಗಮನಿಸಿ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಅಂಬರೀಶ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ಮಾಧ್ಯಮಗಳ ಮುಖಾಂತರ ಮತ್ತೆ ಅಂಬರೀಶ್ ಅಭಿಮಾನಿಗಳ ಸಂಘದ ಮುಖಾಂತರ ಕೇಳ್ಕೊತಾ ಇದ್ದೀವಿ. ನಮ್ಮ ಇವರು ನೀವು ಮಾತಾಡಂಗೆ ಮಾತಾಡ್ತಾರೆ ಮಾತು ಮಾತು ಹೇಳಿ. ಪ್ರತಿಭಟನೆ ಪ್ರತಿಭಟನೆ ಮಾಡೋದು.
ನಾಡು ಕಂಡ ನಾಡು ಕಂಡಂತಹ ಅತ್ಯಂತ ವರ್ಣರಂಜಿತ ನಾಯಕ ನಟ ರೆಬಲ್ ಸ್ಟಾರ್ ಅಂಬರೀಶ್ ರವರು ಆಗಲೇ ಏಳು ವರ್ಷಗಳು ಕಳೆದ್ರೂ ಕೂಡ ಆಳುವಂತಹ ಸರ್ಕಾರ ಕಣ್ಮುಚ್ಚಿ ಕುಳಿತಿದೆ ಅನ್ನುವಂತಹ ಮನೋಭಾವನೆ ನಮ್ಮಂತ ಅಂಬರೀಶ್ ಅಭಿಮಾನಿಗಳಿಗೆ ಮೂಡ್ತಾ ಇದೆ. ಯಾಕೆ ಅಂತಂದ್ರೆ ಅಂಬರೀಶ್ ಅಂತ ಎಂ ಎಚ್ ಅಂಬರೀಶ್ ರಸ್ತೆ ಅಂತ ಹೇಳಿ ರೇಸ್ ಕೋರ್ಸ್ ರಸ್ತೆಗೆ ಆಗಿನ ಸರ್ಕಾರ ಹೆಸರಿಕ್ಕುತ್ತೆ, ಅದು ನಾಮಕ ವ್ಯವಸ್ಥೆಗೆ ಹೆಸರಿಕ್ಕಿದೆಯಾ ಅನ್ನೋದು ನಮ್ಮ ಅಂಬರೀಶ್ ಅಭಿಮಾನಿಗಳಿಗೆ ಗೊಂದಲ ಮೂಡ್ತಾ ಇದೆ. ಕಾರಣ ಇಷ್ಟೇ, ಎಂ ಎಚ್ ಅಂಬರೀಶ್ ರಸ್ತೆ ಅಂತ ಹೆಸರಿಟ್ಟು ಮರ್ಯಾದೆ ಹೊರತು ಸರ್ಕಾರ ಅಲ್ಲಿ ಮೆರೆಸುವಂತಹ ಕೆಲಸವನ್ನ ಯಾವುದನ್ನು ಮಾಡಲಿಲ್ಲ ಅಂಬರೀಶ್ ಅವ್ರನ್ನ. ಹಾಗೇನೆ ಕರ್ನಾಟಕ ರತ್ನ ಪ್ರಶಸ್ತಿಗೆ ಹಲವಾರು ಜನ ಮಹಾನ್ ಸಾಧಕರನ್ನ ಹೆಸರಿಸಿತು. ಅಂತಹ ಸಾಧಕರ ಪಟ್ಟಿಯಲ್ಲಿ ಅಗ್ರಗಣ್ಯ ಸ್ಥಾನದಲ್ಲಿ ಅಂಬರೀಶ್ ಅವರು ಇರ್ಬೇಕಾಗಿತ್ತು, ಇಲ್ಲ ಅನ್ನುವುದು ನಮ್ಮೆಲ್ಲ ಅಂಬರೀಶ್ ಅಭಿಮಾನಿಗಳಿಗೆ ನೋವು ತೋರಿಸುವಂತ ವಿಚಾರ. ಹಾಗೇನೆ ಈಗಿನ ಬಿಬಿಎಂಪಿ ಬೆಂಗಳೂರು ಮಹಾನಗರ ಪಾಲಿಕೆ ವಾರ್ಡ್ಗಳ ಪುನರ್ವಿಂಗಡಣೆಯನ್ನ ಮಾಡಿತು. ಆ ವಾರ್ಡ್ಗಳ ಪುನರ್ವಿಂಗಡಣೆಯಲ್ಲಿ ಹಲವಾರು ಮಹಾನ್ ಸಾಧಕರನ್ನ ಹೆಸರನ್ನ ಸೂಚಿಸಿದೆ, ಸಂತೋಷ. ಅಂತಹ ಒಂದು ಸಾಲಿನಲ್ಲಿ ಅಗ್ರಮಾನ್ಯ ಏಕ ಜೀವಿಯಾಗಿ ಅಂಬರೀಶ್ ಅವರ ಹೆಸರಿರ್ಬೇಕಾಯಿತು, ಇಲ್ಲ ಅನ್ನೋದು ನಮ್ಗೆಲ್ಲರನ್ನೂ ಕೂಡ ಕಣ್ಣು ನೀರನ್ನು ತಿಳಿಸುವಂತ ವಿಚಾರ. ಅಂಬರೀಶ್ ಅಭಿಮಾನಿಗಳ ಕಣ್ಣು ನೀರಿನ ಶಾಪಕ್ಕೆ ಈ ಸರ್ಕಾರ ಬಲಿಯಾಗೋದು ಬೇಡ. ಮುಂದಿನ ಚುನಾವಣೆಯಲ್ಲಿ ಅಂಬರೀಶ್ ಅಭಿಮಾನಿಗಳ ಶಾಪ ನಿಮಗೆ ತಟ್ಟುದು ಬೇಡ ಅಂತಂದ್ರೆ ಈಗಾಗಲೇ ಎಡೆಗುದಿಗೆ ಬಿದ್ದಿರುವಂತಹ ಎಲ್ಲಾ ಕಾರ್ಯಗಳನ್ನ ಅಂಬರೀಶ್ ಹೆಸರ ಹೆಸರನ್ನ ಉಳಿಸುವಂತ ಕೆಲಸವನ್ನ ಮಾಡಬೇಕು ಅಂತೇಳಿ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಹಾಗೂ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರದಲ್ಲಿ ಕೈ ಮುಗಿದು ಅಂಬರೀಶ್ ಅಭಿಮಾನಿಗಳ ಪರವಾಗಿ ಪ್ರಾರ್ಥನೆ ಮಾಡ್ತೀನಿ. ಜೈ ಅಂಬರೀಶ್ ಅಣ್ಣ, ಜೈ ಕರ್ನಾಟಕ.
ಹಾಗೇನೆ ಈ ಕಾರ್ಯವನ್ನ ಇನ್ನೂ ಸ್ವಲ್ಪ ದಿನ ನೋಡ್ತೀವಿ ನಾವು. ಅಂಬರೀಷ್ ಅಭಿಮಾನಿಗಳು ಕರ್ನಾಟಕದವರು ವಿಶಾಲ ಹೃದಯದವರು ಅಂತ ಹೇಳ್ತೀವಲ್ಲ, ಹಾಗೇನೆ ನಾವು ಕೂಡ ವಿಶಾಲ ಹೃದಯದವರು. ಕಣ್ಣು ಮುಚ್ಚಿ ನೋಡೋದಲ್ಲ, ಕಣ್ಣು ಬಿಟ್ಕೊಂಡೇ ನೋಡ್ತಾ ಇರ್ತೀವಿ. ಕಣ್ಣು ಮುಚ್ಚಿಸುವಂತಹ ಕೆಲಸವನ್ನ ರಸ್ತೆ ರಸ್ತೆಯಲ್ಲಿ ಧಿಕ್ಕಾರ ಕೂಗುವುದರ ಮುಖಾಂತರ, ಚಳುವಳಿ ಮಾಡುವುದರ ಮುಖಾಂತರ ಮುಂದಿನ ದಿನಗಳಲ್ಲಿ ಅಂಬರೀಷ್ ಹೆಸರನ್ನ ಚಿರಸ್ಥಾಯಿವಾಗಿ ಉಳಿಸ್ತೀವಿ ಅಂತೇಳಿ ನಾನು ಈ ಮೂಲಕ ಘೋಷಣೆಗೆ ಹೋಗ್ತಾ ಇದ್ದೀನಿ. ಜೈ ಅಂಬರೀಷ್ ಅಣ್ಣ.